Hi friends, welcome to Bindya channel. Good morning. ಇದು ಶನಿವಾರದ ವೀಕೆಂಡಿನ ವಿಡಿಯೋ. ಸೊ ನಾವು ರಾಯಲ್ ಮೀನಾಕ್ಷಿ ಮಾಲ್ಗೆ ಹೋಗಿದ್ವಿ. ಹಾಗೆ ಡಿಮಾರ್ಟ್ ಹೋಗಬೇಕಾಗಿತ್ತು. ಸೊ ತುಂಬ ದಿವಸ ಆಯ್ತಲ್ಲ ಮಾಲ್ಗೆ ಹೋಗಿ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಹೋದ್ವಿ. ಬಿಂದ್ಯನೂ ಹಾಗೆ ಬರ್ಗರ್ ತಿನ್ನಬೇಕು ಅಂದ್ಲು.
ನೋಡಿ, ಇಲ್ಲಿಂದ ಚೆನ್ನಾಗಿ ಕಾಣುತ್ತೆ.
ಸೊ ರಾಯಲ್ ಮೀನಾಕ್ಷಿ ಮಾಲಲ್ಲೇ ಇದೆ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ಮೀನಾಕ್ಷಿ ಮಾಲ್ಗೆ ಹೋದ್ವಿ. ನೋಡಿ, ನವಂಬರಿನ 29 ಶನಿವಾರ. ಆಗಲೇ ಕ್ರಿಸ್ಮಸ್ ಇರೋದು ಡಿಸೇಂಬರ್ 25ಕ್ಕೆ. ಆಗಲೇ ಡಿಸೆಂಬರ್ ಕ್ರಿಸ್ಮಸ್ಗೆ ಎಷ್ಟು ಚಂದ ಅಲಂಕಾರ ಮಾಡಿ ಸ್ವಾಗತ ಮಾಡೋದಕ್ಕೆ ಮಾಲ್ಗಳು ಸಿದ್ಧವಾಗುತ್ತಿದೆ ಎಂದು ನನಗೆ ಅನಿಸಿತು. ನೋಡಿ ಎಷ್ಟು ಚಂದ ಲೈಟಿಂಗ್ಸು. ನಿಜ ಈ ಕ್ರಿಸ್ಮಸ್ಸು, ನ್ಯೂ ಇಯರ್, ನಾನು ಕ್ರಿಸ್ಮಸ್ನ ನೋಡೋಕೆ ಹೋಗೋದೇ ಮಾಲ್ಗಳಲ್ಲಿ ಆ ಡೆಕೋರೇಷನು ಎಲ್ಲ. ಮತ್ತು ಚರ್ಚಲ್ಲಿ ಮೂರ್ತಿಯವ್ರಿಗೆ ರಜಾ ಇದ್ದು ಫ್ರೀ ಇದ್ದರೆ ಕರ್ಕೊಂಡು ಹೋಗ್ತೀನಿ, ಆವಾಗ ಹೋಗೋದು ನಾವು. ನೋಡಿ, ನಮ್ಮ ಬಿಂದ್ಯಾ ತರಲೆ, ಅವಳು ಅಲ್ಲಿ ಗೇಮ್ ಆಡಬೇಕು ಫಸ್ಟು ಅಂತ ಹೇಳಿದ್ರು. ಅವರಪ್ಪ ಬರ್ಗರ್ ತಿಂದ್ಬಿಟ್ಟು ಹೋಗೋಣ, ಆಮೇಲೆ ಗೇಮ್ ಆಡೋಣ ಅಂತ ಹೇಳಿದರು. ಇಲ್ಲ, ಅವಳು ಟಿಟ ಮಾಡ್ತಾನೆ ಇದ್ಲು. ಅವರ ಅಪ್ಪನೇ ತೋರಿಸಿರೋದು ಅವಳಿಗೆ ತಲೆ ಮೇಲೆ ಹಿಂಗೆ ಕೊಟ್ಟರೆ ಅವಳು ಕೊಡೋದು, ನಾವಿಬ್ಬರು ಫ್ರೆಂಡ್ಸು ಅಂತ ಹೇಳ್ತಾಳೆ.
ಅದ್ರ ಕರೆಂಟು ನೋಡಲ್ಲ, ಕರೆಂಟ್ ಹೋಗಿದೆ.
ಸೊ ಅಪ್ಪ ಮಗಳ ಬಾಂಡಿಂಗ್ ಒಂದು ಬ್ಯೂಟಿಫುಲ್ ಆಗಿದೆ.
ಹಾಂ,
ಇಬ್ಬರು ಹಾಗೇ ಇರ್ತಾರೆ. ಇದನ್ನ ಯಾರು ತಪ್ಪು ತಿಳ್ಕೊಬೇಡಿ, ಓ ಅಪ್ಪನಿಗೆ ಮಗಳು ಹೊಡೆದ್ಲು ಅಂತ.
ಬಿಂದ್ಯ, ಅಲ್ಲಿ ನಿಂತ್ಕೊ.
ಅವರಿಬ್ಬರು ಒಂದು ಕಾಮಿಡಿ ಮಾಡಿಕೊಂಡು ಯಾವಾಗೂ ಹಾಗೆ ಇರ್ತಾರೆ.
ಪಿಕ್ ಮಾಡ್ತೀನಿ ಪಿಕ್.
ಸೊ ನೋಡಿ, ಇದು ಮೀನಾಕ್ಷಿ ರಾಯಲ್ ಮೀನಾಕ್ಷಿ ಮಾಲ್ ಬನ್ನೇರುಘಟ್ಟ ರೋಡಲ್ಲಿರೋದು.
ಫ್ರೆಶ್ ಆಗಿದೆ ನೋಡಿ. ಇನ್ನು ಕ್ರಿಸ್ಮಸ್ಸು ಡಿಸೆಂಬರ್ 25ಕ್ಕೆ, ಇವತ್ತಿನ ನವಂಬರ್ 1 ಆಗಲೇ ಮಾಡಿದ್ದಾರೆ ನೋಡಿ.
ಸೊ ತುಂಬ ಚೆನ್ನಾಗಿ ಅಲಂಕಾರ ಡೆಕೋರೇಷನ್ ಮಾಡಿ ಇವಾಗಲೇ ಹಿಂಗೆ ಡೆಕೋರೇಷನ್ ಮಾಡಿದ್ದಾರೆ. ಇನ್ನು ಕ್ರಿಸ್ಮಸ್ ಹತ್ರ ಬರ್ತಾ ಇದ್ದಂಗೆ ಇನ್ನೂ ಯಾವ್ಯಾವ ಥರ ಡೆಕೋರೇಷನ್ ಮಾಡ್ಬೋದು ನೀವೇ ಅಂದಾಜು ಮಾಡ್ಕೊಳ್ಳಿ,
ಅಯ್ಯಮ್ಮ, ಬಿದೋಗ್ತಾ ಇದ್ದೀನಿ.
ಓಕೆನಾ? ನಮಗಂತೂ ಈ ಕ್ರಿಸ್ಮಸ್ ಟ್ರೀ ತುಂಬ ಇಷ್ಟ ಆಯಿತು. ಸೊ ಅದು ಮೊನ್ನೆ ಫ್ರೈಡೇಯಿಂದ ಮಾಡಿರೋದಂತೆ, ತುಂಬ ಚೆನ್ನಾಗಿದೆ. ಅಲ್ಲಿರೋ ಒಂದು ಸ್ಟಾಫ್ಸು ಸಿಬ್ಬಂದಿಗಳು ಹೇಳ್ತಾಯಿದ್ರು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ಬೆಂಗಳೂರಿನ ಹತ್ತಿರದಲ್ಲಿರುವ ಮಾಲು, ಚರ್ಚನ್ನ ಹೋಗಿ ಕ್ರಿಸ್ಮಸ್ನ ನೋಡಿ. ಚೆಂದ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಒಂದು ಬಲೂನ್ಸ್ ಹೋಗಲಿ, ಈ ಸ್ಟಾರ್ಸ್ ಆಗಲಿ ಎಲ್ಲ ಒಂದು ಹೈಲೈಟಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ದೀನಿ.
ಹಾಂ,
ಸೊ ಯಾಕಂದರೆ ಮಕ್ಕಳಿಗೆ ಈ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು.
ಇಲ್ವಾ?
ಅಲ್ಲಿ ಒಂದು ಬಲೂನ್ ಕೊಟ್ಟರು, ಅವ್ಳಿಗೆ ಗೇಮ್ ಆಡೋಕ್ಕೆ ಎಂಟ್ರಿ ಆಗಿದ ತಕ್ಷಣ ಬಲೂನ್ ಕೊಟ್ಟು welcome ಮಾಡಿದ್ರು. ಗರ್ಲ್ಸ್ಗೆ ಪಿಂಕ್ ಕೊಟ್ಟರು, ಬಾಯ್ಸ್ಗೆ ಬ್ಲೂ ಕೊಡ್ತಾಯಿದ್ರು. ಸೊ ಇವಳು ಪಿಂಕ್ ಇಸ್ಕೊಂಡ್ಳು ನೋಡಿ. ಆಮೇಲೆ ಚೇರ್ ಮೇಲೆ ಕುತ್ಕೊಂಡು ಒಂದು ಸೆಲ್ಫಿ ತೊಗೊಂಡಿದ್ದಾಳೆ, ಫೋಟೋ ಪಿಕ್ ಮಾಡಿಸ್ಕೊಂಡ್ಳು. ಅವರಪ್ಪ ಪಾರ್ಕಿಂಗ್ ಮಾಡಿಬಿಟ್ಟು ಬರೋ ಗಂಟ ಫೋಟೋ ಕ್ಲಿಕ್ ಮಾಡಿಸ್ತಾಯಿದ್ವಿ. ಅದೇ ನವಂಬರ್ ಇದೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ಎರಡು ನಮ್ಮ ಕರ್ನಾಟಕ ಬಾವುಟನ ಇಟ್ಟಿದ್ರು ಸೇಫ್ಟಿಗೋಸ್ಕರ. ಇದು ಮಾಲ ಸೇಫ್ಟಿಗೋಸ್ಕರ ಅಂತ ನನಗೆ ಅನಿಸಿತು. ಸೊ ಕನ್ನಡ ಇದೆ ಒಳಗಡೆ ಎಲ್ಲ, ಕನ್ನಡದಲ್ಲಿ ಅಂಗಡಿ ಹೆಸರುಗಳು ಎಲ್ಲನೂ ಇದೆ, ಮತ್ತು ಕನ್ನಡದಲ್ಲೂ ಮಾತಾಡ್ತಾರೆ.
ಹಾಗೇನಿಲ್ಲ ಅನ್ನಿಸ್ತು. ಸೊ ಕನ್ನಡದಲ್ಲೇ ನಾವು ಬರ್ಗರ್ ಆರ್ಡ್ರ್ ಮಾಡಿದ್ದು. ನಾವು ಎಲ್ಲೇ ಹೋದರೂ ಕನ್ನಡದಲ್ಲೇ ಕೇಳ್ತೀವಿ, ಬರಲ್ಲ ಅವ್ರಿಗೆ ಕನ್ನಡ ಅಂದ್ರೇ ಏನು ಮಾಡೋದು? ಅವ್ರಿಗೆ ಕನ್ನಡ ಕಲ್ತ್ಕೊಳ್ಳಿ ಅಂದರೆ ನೀವು ಹಿಂದಿ ಕಲ್ತ್ಕೊಳ್ಳಿ ಅಂತ ನಮಗೆ ಹೇಳ್ಬಿಟ್ಟಿದ್ರು ಒಂದು ಸತಿ. ನನಗೆ ಬೇಜಾರಾಗೋಯ್ತು, ನಮ್ಮ ಕರ್ನಾಟಕದಲ್ಲಿದ್ದು ನಮಗೆ ಹಿಂಗೆ ಅಂತಾರಲ್ಲ ಅಂತ. ಸೊ ಇರಲಿ ಗಾಂಚಲಿಗಳು.